ಬಂದಿದ್ರಿ, ದಯಮಾಡಿ ಅವ್ರ ವೇದಿಕೆ ಬರಬೇಕಾಗಿ ಅವರಲ್ಲಿ ಕೋರ್ತೇನೆ.
ವೇದಿಕೆಯ ಕೆಲವು ಜನ ಮಹನೀಯರು ಮಾತಾಡೋದಿಲ್ಲ, ಅಭಿನಂದನೆ ಸಲ್ಲಿಸ್ತಾರೆ. ಬರೀ ಎರಡು ಎರಡೆರಡು ಮಾತಿನ ಅಭಿನಂದನೆ ಮಾತ್ರ ಸಲ್ಲಿಸ್ತಾರೆ. ಆಮೇಲೆ ತಾವುಗಳೆಲ್ಲ ಬಂದು ಅವರಿಗೆ ಕೇಕ್ ಕಟ್ ಆದ್ಮೇಲೆ, ಹೌದು ಹೌದು ಸರ್, ಕೇಕ್ ಕಟ್ ಆದ್ಮೇಲೆ
ಏನು ಇವತ್ತ ಎಲ್ಲರಿಗೆ ಅಣ್ಣವ್ರ ಬಗ್ಗೆ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಿದ್ದೀನಿ. ಮೊದಲನೇದಾಗಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ವೀರಪ್ಪಣ್ಣ ಯರ್ನಳ್ಳಿ ಮುತ್ಯ ಇವರು ಕೂಡ ವೇದಿಕೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಟೀಲ್ ಬೆಳಕೇರಿ ಅಣ್ಣವರು ಕೂಡ ವೇದಿಕೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ದೀಪಕ್ ಕಳಂಬೂರ್ ಗ್ರಾಮಾಂತರ ಅಧ್ಯಕ್ಷ ಅವರು ಕೂಡ ವೇದಿಕೆ ಬರಬೇಕು. ಎಲ್ಲ ಮಂಡಲ
ಮನಸ್ಸ ಇಚ್ಛೆ ಪೂರ್ತಿಯನ್ನ ದೇವರು ಪೂರೈಸಲಿ ಅಂತಕ್ಕಂಥ ಶುಭವನ್ನು ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿನ ಐವತ್ತನೇ ಐವತ್ತನೇ ವರ್ಷದ ಹುಟ್ಟಿದ ಬಗ್ಗೆ ನಿಮಗೆ ವಿಶೇಷವಾಗಿ ಶುಭ ಕೋರಿದಾರ.
ಜೋತುರ್ ಬಿ ಮೂರನೇ ಸಲ ಅವರು ಕುಗ್ಗಲ್ದಪ್ಲೆ ಒಂದು ನಾನು ಅವ್ರಿಗೊಂದು ಧೈರ್ಯ ಒಂದು ಮೆಚ್ಚುತ್ತೇನೆ. ಅವ್ರದ್ದು ಒಂದು ಅವ್ರದೊಂದು ಸಿಟ್ಟಂಬದು ಏನು ಅಂದ್ರೆ ದೇವ್ರು ಒಳ್ಳೇದು ಮಾಡಪ್ಪ ನಿಮ್ಮನ್ನು ಅಷ್ಟೇ ಅಂತಾರ. ನಾ ಎಷ್ಟು ಜನ ಡಾಕ್ಟರ್ ಸಾಹೇಬ್, ನೀವು ಎಷ್ಟು ತಾಳ್ಮೆ ಅದ ನಿಮ್ಮಲ್ಲಿ, ಆ ತಾಳ್ಮೆ ಎಷ್ಟಂತಿದೆ ಅಂದ್ರೆ ನಾನೇ ಅಂತಿದ ಇಷ್ಟು ಇದು ಇದ್ರ ಸರಿಯಲ್ಲ ಡಾಕ್ಟರ್, ಸ್ವಲ್ಪ ಇದು ಇರ್ಬೇಕು ಅಂತಂದ್ರೆ ಬಿ ಸಿಟ್ಟಿಲ್ದಪ್ಲೆ ಕಾರ್ಯಕರ್ತರಿಗೆ ಒಂದು.
ಧನ್ಯವಾದ.
ಮಂಡಲ ಅಧ್ಯಕ್ಷರು ಗುರುನಾಥ ರಾಜಗಿರಿ ಅವರಿಗೆ ಧನ್ಯವಾದ.
ಕಲಬುರಗಿ ರೈತ ಮೋರ್ಚಾ ಅಧ್ಯಕ್ಷರಾದ ಮಲ್ಲಿನಾಥ್ ಪಾಟೀಲ್ ಅವರು ಕೂಡ ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ಈ ಕಾರ್ಯ ಸಾರಿ ಕ್ಷಮಿಸಬೇಕು, ಇಲ್ಲಿ ನಮ್ಮ ಧರ್ಮಗುರುಗಳು ಅವರು ಕೂಡ ವೇದಿಕೆ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೀನಿ.
ಒಂದೇ ಸಲ ಎಲ್ಲರೂ ಬಂದ್ಬಿಟ್ರೆ ಇಲ್ಲಿ ತೊಂದರೆ ಆಗ್ತದೆ, ಗದ್ದಲ ಆಗ್ತದೆ. ಎಲ್ಲರ ಅಭಿನಂದನೆ ಸ್ವೀಕಾರ ಮಾಡ್ತಾರೆ. ಕೇಕ್ ಕಟ್ ಆಗ್ತಾ ಇದೆ. ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ, ಸಂಭ್ರಮದ ಸುವರ್ಣ ಮಹೋತ್ಸವವನ್ನು ವೇದಿಕೆ ಮೇಲೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಊಟ ಮಾಡಿ.
ನನಗೆ ಇಂಥ ಒಳ್ಳೆಯ ಮಕ್ಕಳು, ಒಳ್ಳೆಯ ಸೊಸೆಂದಿರು, ಒಳ್ಳೆಯ ಮೊಮ್ಮಕ್ಕಳು, ಒಳ್ಳೆಯ ಸಂಬಂಧಿಕರು, ಜೊತೆಗೆ ಈ ನಮ್ಮ ಕ್ಷೇತ್ರದ ಎಲ್ಲ ಗಣ್ಯಾತಿ ಗಣ್ಯರು ಹಾಗೂ ಎಲ್ಲ ಬಿಜೆಪಿ ಪಕ್ಷದ ಎಲ್ಲ ಆತ್ಮೀಯರಿಗೆ ನಾನು ಧನ್ಯವಾದಗಳನ್ನು ಹೇಳ ಬಯಸ್ತಾ ಇದ್ದೇನೆ.
ಈಗ ತಾನೇ ಎಲ್ಲ ನಮ್ಮ ಕಾರ್ಯಕರ್ತ ನಾಯಕರು ಮಾತಾಡೋ ತಂದೆಯವರು ಕೂಡ ಬಹಳ ಭಾವನಾತ್ಮಕ ಮಾತಾಡಿದ್ರು. ಎಲ್ಲ ರೀತಿಯಲ್ಲಿ ಒಟ್ಟು ಎಲ್ಲರದು ಎಲ್ಲ ಸಮಾಜದವರು ಅನುಕೂಲ ಮಾಡಿ ಎಲ್ಲ ಸಮಾಜದವ್ರು ಸಹಾಯ ಮಾಡಿದಕ್ಕೆ ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಯ್ತು. ಎಲ್ಲ ರಾಜಕೀಯ ವೇದಿಕೆ ಮುಖಾಂತರ ಯಾವಾಗ್ಲೂ ಹೇಳ್ತೀನಿ ನಾನು, ಒಂದೊಬ್ಬ ರಾಜಕೀಯ ವ್ಯಕ್ತಿ ಒಬ್ಬ ಬೆಳಿಬೇಕಂದ್ರ ತಂದೆ ತಾಯಿ ಆಶೀರ್ವಾದ ಕೂಡ ಇರಬೇಕು, ಕುಟುಂಬದ ಸಾಥ್ ಕೂಡ ಇರಬೇಕು. ಕುಟುಂಬದಲ್ಲಿ ಆ ಥರ ವಾತಾವರಣ ಇದ್ರೆ ರಾಜಕೀಯದಲ್ಲಿ ನಾವು ಬೆಳಿಬೋದು. ಅದಕ್ಕೆ ಆ ಥರ ವಾತಾವರಣ ಇದ್ದಿದ್ದಕ್ಕೆ ನಾನು ಇಷ್ಟರ ಮಟ್ಟ ಬೆಳಿಲಿಕ್ಕೆ ಸಾಧ್ಯ ಆಗ್ತು. ಯಾಕಂದ್ರೆ ನಾವು ಒಂದ್ಸಲ ಸೋತು ಎರಡ್ ಸಲ ಎರಡ್ ಸಲ ಸೋತರು ಕೂಡ ಕೂಗ್ಲಾರ್ದೇನೆ ಎರಡ್ ಸಲ ಸೋತರು ಕೂಡ ನಮ್ಮ ಆಗಿನ ರಾಜ್ಯದ ಮುಖ್ಯಮಂತ್ರಿ, ನಮ್ಮ ರಾಜಕೀಯ ಗುರುಗಳು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅವರು ನನ್ನನ್ನು ನಿಗಮ ಮಂಡಳಿ ಚೇರ್ಮನ್ ಮಾಡಿದಾಗ ಸಾಕಷ್ಟು ಮಂಡಳ್ಕರ್ ಸಾಹೇಬ್ರು ಹೇಳ್ದಂಗ ಸಾಕಷ್ಟು ಅನುಕೂಲ ಆ ಒಂದು ನಿಗಮಲಿಂದ ಬಹಳ ಜನರಿಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅದರಿಂದ ಬಹಳಷ್ಟು ಪ್ಲಸ್ ಆಯ್ತು. ಈಗ ನಮ್ಮ ರಾಜ್ಯದ ಅಧ್ಯಕ್ಷರು, ಭಾವಿ ಭವಿಷ್ಯದ ನಮ್ಮ ನಾಯಕರು ಬಿ ವೈ ವಿಜೇಂದ್ರ ಅವರು ನನ್ನನ್ನು ರಾಜ್ಯ ಕಾರ್ಯದರ್ಶಿಯಾಗಿ ಪಕ್ಷದ ಸಂಘಟನೆ ಕೆಲಸ ಜೋಡಿಸಿದ್ದಾರೆ. ಎಲ್ಲರೂ ಸಂಘಟನೆಯಲ್ಲಿ ಜೋಡಿಸಿ ಕೆಲಸ ಮಾಡೋಂಥ ಪ್ರಯತ್ನ ನಾವು ಮಾಡೋಣ. ಮನ್ಸು ಜನರ ಮನಸ್ಸು ಗೆಲ್ಲಬೇಕು. ಜನರ ಮನಸ್ಸು ಗೆದ್ದರೆ ಚುನಾವಣೆ ಆಗ್ಲಿ ಬೇರೆ ಎಲ್ಲದರಲ್ಲೂ ಸಹಾಯ ಆಗ್ತದೆ. ಮುಂಬರುವ ಜಿಲ್ಲಾ ಪಂಚಾಯತ್ ಆಗ್ಲಿ, ತಾಲೂಕಾ ಪಂಚಾಯತ್ ಆಗ್ಲಿ, ಮುಂಬರುವ ಎಲ್ಲ ಚುನಾವಣೆಯಲ್ಲಿ ಕಾರ್ಯಕರ್ತರಿಗೆ ಸಹಾಯ ಆಗ್ಬೋದು. ಮತ್ ನಾವೆಲ್ಲರೂ ಒಂದ ಒಗ್ಗಟ್ಟಾಗಿ ಮಾಡೋಣ. ಯಾಕೆ ಇಲ್ಲಿ ಎಲ್ಲರೂ ಎಲ್ಲಾ ಸಮಾಜ ಎಲ್ಲಾ ಪಕ್ಷದವರು ಕೂಡ ಇಲ್ಲಿ ಹಿತೈಷಿಯಾಗಿ ಬಂದಿದ್ದಾರೆ. ನಾನು ಇಷ್ಟೇ ವಿನಂತಿ ಮಾಡ್ಕೋತೀನಿ, ತಾವೇನಿಷ್ಟು ಪ್ರೀತಿ ವಿಶ್ವಾಸ ಇವತ್ತಿನ ದಿವಸ ತಾವು ತೋರಿಸಿರಿ, ಜೀವನದಾಗ ಮರ್ಲಾರದ ಕ್ಷಣ ಇವತ್ತಿನ ನನ್ನ ಕ್ಷಣ ಅದಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಷ್ಟೊಂದು ತಮ್ಮ ಪ್ರೀತಿ ವಿಶ್ವಾಸ ಬಾಂಧವ್ಯ, ನನ್ನ ಮೇಲಿದ್ದಂತ ಭರೋಸಾ, ಪಕ್ಷದ ಮೇಲಿದ್ದಂತ ನಂಬಿಕೆ, ಇದಕ್ಕೆ ನಾನು ಚಿರಣಿಯಾಗಿರ್ತೀನಿ. ಯಾವಾಗ ಏನೇ ನಿಮ್ಮ ಕಷ್ಟದಲ್ಲಿ ನನ್ನ ಭಾಗಿಯಾಗಿ ನಿಮ್ ಜೊತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತೀನಂತ ಇವತ್ತಿನ ಮೊದಲನೂ ಪ್ರಮಾಣ ಮಾಡೀನಿ, ಇವತ್ತು ಪ್ರಮಾಣ ಮಾಡಿ ಈ ವೇದಿಕೆ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಅದಕ್ಕೆ ತಾವು ಸಮಯ ಬಹಳ ಆಗಿದೆ, ತಾವೆಲ್ಲರೂ ತಮ್ಮ ತಮ್ಮ ಗ್ರಾಮಕ್ಕೆ ತೆರಳಬೇಕು. ಹೆಚ್ಚಿಗೇನ್ ಮಾತಾಡಲ್ದೇನೆ ಮುಂದಿನ ದಿನದಲ್ಲಿ ಬಹಳಷ್ಟು ಜನ ಹಾರೈಸಿದರು. ಇವತ್ತು ಮುಂಜಾನೆ ಹಿಡಿದು ಸುಮಾರು ಒಂದು ಎರಡ್ನೂರು ಮುನ್ನೂರು ಜನ ಪೀರಪ್ಪದ ಅಂದಿದ ಮಾತು, ನಮ್ಮ ಸಿದ್ದು ಗೌಡ್ರು ಹೇಳಿದ ಮಾತೇ ಬಹಳ ಜನ ಹೇಳ್ಯಾರ. ಥೋಡೆ ಮಂದಿ ಅದೇ ಆಗ್ಲಿ ಅದೇ ಆಗ್ಲಿ ಅಂದ್ರೆ ಅದೇ ಆಗ್ತದೆ ಅಂತ ಅನಿಸ್ತದ.
ಬಟ್ ಎಲ್ಲರಿಕಿನ ಒಂದು ಬ- ವಚನ ನೆನ್ಪು ಬರ್ತ ಬಸವಣ್ಣವ್ರದ್ದು ನನಗೆ. ಬಸ್ ನಾನು ಬಹಳ ವರ್ಷ ಇದು ಒಂದು ವಚನ ಹೇಳ್ತಾನೆ ಇರ್ತೀನಿ ಎಲ್ಲ ವೇದಿಕೆ ಮೇಲೆ, ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂತ. ಅದಕ್ಕ ಬರ ಬರದಿತ್ತಂದ್ರೆ ಬರ್ತದ, ಬರ್ಲೋದ್ರ ಬರಲ್ಲ, ಬರದಿತ್ತಂದ್ರೆ ಯಾರ ಅಪ್ಪಂಗ್ ತಪ್ಪಲ್ಲ. ಅದಕ್ಕೆ ಹಣೆ ಬರ ಇದ್ದಿದ್ದು ಯಾರ್ಲಿಂದ ತಪ್ಪಲಿಕ್ಕಾಗಲ್ಲ. ಯಾರ್ಯಾರು ಭಗವಂತ ಯಾರ್ಯಾರ ಹಣೆ ಬರ ಮೇಲೆ ಏನೇನ್ ಬರ್ದಾರ ಆದರೆ ಕೆಟ್ಟದ್ ಮಾಡಬಾರ್ದು, ಎಲ್ಲರೂ ವಯಸ್ ಒಳ್ಳೇದ್ ಬಯಸ್ಬೇಕಂತ. ಈಗ ನಮ್ಮ ರಾಜರೆಡ್ಡಿ ಅವ್ರು ಹೇಳಿದ್ರು, ಅವ್ರಿಗೆ ಸಿಟ್ಟೇ ಇಲ್ಲ ಅಂತ. ಸಿಟ್ಟು ತಗೊಂಡು ಏನ್ ಮಾಡೋದು? ನಾವು ಸಿಟ್ಟಿಲ್ ಮಾತಾಡ ನಾಲ್ಕು ಮಂದಿ ನಮಗೆ ಸಿಟ್ಟಿಲ್ ಮಾತಾಡ್ತಾರ, ಮತ್ತದು ಬಿ ಪಿ ಶುಗರ್ ಹೆಚ್ಚಾಯ್ತದ ನಮ್ಗೆ. ಅದಕ್ಕೆ ಎಲ್ಲರೂ ಅಣ್ಣ ತಮ್ಮರು ಪ್ರೀತಿ ಭಾವನೆಯಿಂದ ತಗೊಂಡು ಹೋದ್ರೆ ಆಗ್ತದೆ. ಯಾಕಂದ್ರೆ ಎಲ್ಲರೂ ನಮ್ಗೆ ಕೆಲಸ ಮಾಡಿರ್ತಾರ ವಿಶ್ವಾಸದಾಗ. ನಮ್ಮೇಲೆ ಯಾರು ಸಿಟ್ ಮಾಡ್ತಾರ, ನಮ್ಮೇಲೆ ಹತ್ತದಂತೆ ಮಾಡ್ತಾರ ಕಾರ್ಯಕರ್ತರು. ಅದಕ್ಕೆ ನಾವು ಬೇಜಾರು ಪಟ್ಕೋಬಾರ್ದು. ಅವ್ರಿಗೂ ಮನ್ಸಿಗೆ ನೋವು ಇರ್ತದ, ಅವ್ರಿಗೂ ಒಂದು ತಗೊಂಡು ಹೋಗುವಂತ ಕೆಲಸ ಎಲ್ಲ ನಾಯಕರು ಆಗೋರು ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೇನೆ. ಯಾರು ನಾಯಕ ಆಗೋರು ಇರ್ತಾನೆ ಎಲ್ಲ ಹೊಟ್ಟೆಗೆ ಹಾಕೊಂಡು ಹೋಗ್ಬೇಕು. ಅವನು ಅವನು ಎದುರು ತಿರುಗಿ ಬಿದ್ದ ಅವನು ಲಾಯಕೇ ಆಗಲ್ಲ, ನಾಲಾಯಕ ಆಯ್ತಾನ ಅವ. ಅವ ನಾಯಕ ಆಗಲ್ಲ, ನಾಲಾಯಕ ಆಯ್ತಾನ ಅವ. ನಾಯಕ ಆಗ್ಬೇಕಾದ್ರೆ ಎಲ್ಲರೂ ಮನ್ಸು ಗೆಲ್ಬೇಕು, ಎಲ್ಲರ ಜೊತೆ ಇರ್ಬೇಕು, ಅವ್ರ ಕಷ್ಟ ಸುಖದಲ್ಲಿ ಇರ್ಬೇಕು. ಯಾರು ಅನು ಹಬ್ಬದಾಗಿರ್ತಾನೆ ಅವನೇ. ಇಷ್ಟೇ ಶಕ್ತಿ ಆ ಭಗವಂತ ನನಗೆ ಕೊಡ್ಲಿ ಅಂತ ದಿನನಿತ್ಯ ನಾನು ಬೆಳಿಗ್ಗೆ ನಾನು ಬೇಡ್ಕೋತೀನಿ. ಸಾಧ್ಯ ಆದಷ್ಟು ನನ್ನ ಕೈಲಿಂದ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ದಿನನಿತ್ಯ ಬೇಡ್ಕೋತೀನಿ. ಅದಕ್ಕೆ ಒಳ್ಳೇದಾಗ್ತಾ ಅಂತ ನನ್ನ ಮುಂದಿನಿಂದ ಆಸೆ ಇದೆ. ತಮ್ಮೆಲ್ಲರ ಆಶೀರ್ವಾದ, ಎಲ್ಲ ಗುರು ಹಿರಿಯರದು, ಎಲ್ಲ ನಮ್ಮ ರಾಜ್ಯ ನಾಯಕರದು, ಸಂಘದ ಪ್ರಮುಖರು. ಇಷ್ಟೊತ್ತು ಬೆಳಿಬೇಕಾದ್ರೆ ರಾಜ್ಯ ನಾಯಕರು ಬೇರೆ, ಸಂಘದ ಪ್ರಮುಖರು ಕೂಡ ಸಾಕಷ್ಟು ಆಶೀರ್ವಾದ ಬೆಳಿಲಿಕ್ಕೆ ನನಗೂ ಕೂಡ ಆಶೀರ್ವಾದ ಮಾಡಿದಾರಂತ ಇವತ್ತಿನ ಹೇಳ್ತಾ, ಈ ವೇದಿಕೆ ಮೇಲಿದ್ದ ಎಲ್ಲ ನಮ್ಮ ನಾಯಕರಿಗೆ ಶುಭ ಕೋರುತ್ತಾ, ತಂದೆ ತಾಯಿಯವರ ಪಾದಕ್ಕೆ ನಮಸ್ಕರಿಸಿ, ನಮ್ಮ ಕುಟುಂಬದ ಆ ನಮ್ಮ ಧರ್ಮ ಪತ್ನಿ ಆಗಲಿ, ನಮ್ಮ ಸಹೋದರ ಆಗಲಿ, ಎಲ್ಲರಿಗೆ ಇನ್ನೊಂದ್ಸಲ ವಂದಿಸುತ್ತಾ, ವೇದಿಕೆ ಮುಂದೆ ಕುಂತ ಅಪಾರ ನನ್ನ ಕಾರ್ಯಕರ್ತರು, ಪೇಜ್ ಪ್ರಮುಖರು ಹಿಡಿದು ಮಹಾಶಕ್ತಿ ಶಕ್ತಿ ಕೇಂದ್ರ ಎಲ್ಲ ಮುಂದೆ ಭವಿಷ್ಯದ ನಮ್ಮ ಕಾರ್ಯಕರ್ತರು, ಭವಿಷ್ಯದ ನಾಯಕರು ಕೂಡ ವೇದಿ ಎದು ವೇದಿಕೆ ಎದುರು ಕೂತೀರಿ. ತಮ್ಮ ಕೂಡ ಜೀವನದಲ್ಲಿ ಉಜ್ವಲ ಭವಿಷ್ಯ ಆಗಲಿ, ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗಲಿ. ಜೈ.